ಸಮಸ್ತ ನಾಡಿನ ಜನತೆಗೆ ಯುಗಾದಿ ಮತ್ತು ರಂಜಾನ್ ಹಬ್ಬದ ಶುಭಾಶಯಗಳು ಶುಭಾಶಯ ಕೊರುವವರು ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರು ಲಕ್ಷ್ಮೇಶ್ವರ ತಾಲೂಕಾ ಗ್ಯಾರಂಟಿ ಯೋಜನೆಯ ತಾಲೂಕಾ ಅಧ್ಯಕ್ಷರು ಹಾಗೂ ಲಕ್ಷ್ಮೇಶ್ವರ ತಾಲೂಕಿನ ರಾಮಗಿರಿ ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯರಾದಂಥ ರಾಜು ಮಡಿವಾಳ ನಾಡಿಗೆ ಆವರಿಸಿರುವ ಬರಗಾಲವನ್ನ ದೂರ ಮಾಡಿ ಬರುವ ಈ ಹೊಸ ವರ್ಷದ ಯುಗಾದಿಯಿಂದ ನಾಡಿನಲ್ಲಿ ಉತ್ತಮ ಮಳೆಯಾಗಿ ಹುರುಸಾಗಿ ಬೆಳೆ ಬೆಳೆದು ಎಲ್ಲರಿಗೂ ಸುಖ ಶಾಂತಿ ಸಮೃದ್ಧಿಯನ್ನ ತರಲಿ ಎಂದು ಶುಭಾಶಯವನ್ನ ಕೋರಿದ್ದಾರೆ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಜನತೆಗೆ ನಾನು ಭಗವಂತನಲ್ಲಿ ಪ್ರಾರ್ಥ ಮಳೆ ಬೆಳೆ ಸಂಪಾಗಲಿ ಬಡವರ ಕಷ್ಟವನ್ನು ದೂರ ಆಗಿ ಅಂತೇಳಿ ಈ ಭಗವಂತನಲ್ಲಿ ನಾನು ಸಹ ಕೂಡ ಹರೈಸುತ್ತ ಯಾಕಂದ್ರೆ ರೈತರ ಸಂಕಷ್ಟಗಳನ್ನು ದೂರ ಆಗಬೇಕು ಈ ನಾಡಿಗೆ ಮಳೆಯಾದರೆ ಪಕ್ಷಿ ಪ್ರಾಣಿಗೆ ನೀರಿನ ಸಮಸ್ಯೆಗಳನ್ನು ಉದ್ಭವ ಆಗ್ತಾ ಇದೆ ಹಾಗಾಗಿ ಎಲ್ಲ ಕಾಡಿನಲ್ಲಿ ಇರ್ತಕ್ಕಂಥ ನಾಡಿನಲ್ಲಿ ಪಕ್ಷಿ ಪ್ರಾಣಿಗಳು ಸಹ ಕೂಡ ಸಂಸ್ಕೃತದಿಂದ ಚೆನ್ನಾಗಿ ಬದುಕಬೇಕು ಅಂತೇಳಿ ನಮ್ಮೆಲ್ಲರ ಆಶೆ ಆಗಿದೆ ಯಾಕಂದ್ರೆ ಪಕ್ಷಿಯ ಇವತ್ತು ಬರದಾಟ ನೋಡಿದ್ರೆ ಸಹ ಕೂಡ ಜನತೆ ನೀರು ತುಂಬಿ ಇಡ್ತಾ ಇದ್ದಾರೆ ಹಾಗಾಗಿ ಆ ಮಳೆದೇವನಲ್ಲಿ ಭಗವಂತನಲ್ಲಿ ಅಂತ ಕೂಡ